ಮೇಘನನ್ ಕಂಡ್ರೆ ಗಂಡನ್ ಮನೇಲಿ, ತವ್ರ ಮನೇಲಿ ಎಲ್ಲರಿಗೂ ತುಂಬಾ ಪ್ರೀತಿ. ಮೇಘನಾಗೆ ಅಲ್ಲಿ ವಿಷಯ ಇಲ್ಲಿ, ಇಲ್ಲಿ ವಿಷಯ ಅಲ್ಲಿ ಹೇಳೋದು, ಬರೀ ಇರೋದಷ್ಟೇ ಅಲ್ಲ, ಇಲ್ಲದೆ ಇರೋದನ್ನೆಲ್ಲ ಸೇರಿಸಿ ಹೇಳೋದು ಅಭ್ಯಾಸ ಆಗ್ಬಿಟ್ಟಿರತ್ತೆ. ಅವಳ ಈ ಅಭ್ಯಾಸದ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಈ ವಿಷಯದಲ್ಲಿ ಮೇಘನಾ ಬರೀ ತನ್ನ ಗಂಡನ್ ಮನೆಯವ್ರಷ್ಟೇ ಅಲ್ಲ, ತವ್ರ ಮನೆಯವ್ರನ್ನ ಕೂಡ ಬಿಟ್ಟಿರಲ್ಲ. ಹೀಗಿರ್ಬೇಕಿದ್ರೆ ಒಂದಿನ, ಅಮ್ಮ ನಾನು ನಿನ್ ಹತ್ರ ಏನು ಹೇಳ್ಬಾರ್ದು ಅಂತ ಸುಮ್ಮನೆ ಇದ್ದೆ, ಆದ್ರೆ ಇತ್ತೀಚೆಗಂತೂ ಎಲ್ಲ ಮಿತಿ ಮೀರಿ ಹೋಗ್ಬಿಟ್ಟಿದೆ. ಯಾಕಮ್ಮ ಈಗ ಏನಾಯ್ತು, ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿದ್ಯಾ? ಏನು ಅಂತ ಹೇಳಮ್ಮ, ಇಂಥ ಮನೆ ಸೊಸೆ ಆಗಿದ್ದಕ್ಕೆ ಈಗ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಅಮ್ಮ ನಿನಗ್ ಗೊತ್ತಿಲ್ಲ, ನಮ್ಮತ್ತೆ ಎಷ್ಟು ಕಂಜೂಸಿದಾರೆ ಗೊತ್ತಾ? ಏನು ಕಂಜೂಸ? ಇಲ್ಲ ಮಗಳೇ, ನಿಮ್ಮ ಅತ್ತೆನ ನೋಡಿದ್ರೆ ಅವ್ರು ಕಂಜೂಸ್ ಅಂತ ನನ್ಗಂತೂ ಅನ್ಸಲ್ಲ. ನೀನೇ ಹೇಳಮ್ಮ, ನಿಮ್ಮತ್ತೆ ಹೋದ ತಿಂಗಳು ನಮ್ಮ ಮನೆಗೆ ಬಂದಿದ್ರು. ಅದು ಬಂದಿದ್ದೆಷ್ಟೊತ್ತು, ಒಂದ್ ತಾಸು ಕೂತ್ಕೊಂಡು ಹೋಗಕ್ಕೆ, ಮಾತಾಡ್ಕೊಂಡು ಹೋಗಕ್ಕಂತ ಬಂದಿದ್ರು. ಅಷ್ಟಕ್ಕೆ ಅವ್ರು ಬರ್ಬೇಕಿದ್ರೆ ಎಷ್ಟೆಲ್ಲ ಹಣ್ಣು, ಸ್ವೀಟು, ತಿಂಡಿ, ತರಕಾರಿ ಅಂತೆ ಏನೆಲ್ಲ ಹೊತ್ಕೊಂಡು ಬಂದಿದ್ರು. ಅಂಥವ್ರನ್ನ ನಾವು ಕಂಜೂಸ್ ಅಂತ ಹೇಳಕ್ಕಾಗುತ್ತೆ ನಮ್ಮ? ನೀನೇ ಹೇಳು. ಅಮ್ಮ, ಅದೆಲ್ಲ ಮೇಲ್ಗಡೆ ಜನರ ಹತ್ರ ತೋರ್ಸ್ಕೊಳಕಷ್ಟೇ ನಮ್ಮತ್ತೆ ಮಾಡೋ ನಾಟಕ. ನಮ್ಮತ್ತೆ ಅಲ್ಲಿಗೆ ಬರ್ತಾ ಅಷ್ಟೆಲ್ಲ ಹೊತ್ಕೊಂಡು ಬಂದಿದ್ದು ನಿಮ್ಮೆದುರಿಗೆ ಶೋ ಆಫ್ ಮಾಡಕ್ಕೆ, ತೋರ್ಸ್ಕೊಳಕ್ಕೋಸ್ಕರ ಅಷ್ಟೇ. ಅದನ್ನ ನೋಡಿ ನೀನ್ ಏನೋ ಏನೋ ಅನ್ಕೊಂಡಿದ್ಯಾ. ನಮ್ಮತ್ತೆ ಎಷ್ಟು ಕಂಜೂಸ್ ಅನ್ನೋದು ನನಗಷ್ಟೇ ಗೊತ್ತು. ಅಲ್ಲಮ್ಮ, ನಿನ್ನೆ ನಮ್ಮತ್ತೆ ಮಾರ್ಕೆಟಿಗೆ ಹೋಗಿದ್ರು. ನಾನು ಅವ್ರ ಹತ್ರ, ಅತ್ತೆ ಮಾರ್ಕೆಟಿಂದ ಬರ್ಬೇಕಿದ್ರೆ ನಂಗೊಂದೆರಡು ಸಮೋಸ ತಂದ್ಕೊಡಿ, ತುಂಬಾ ತಿನ್ಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ದೆ. ನಾನೇ ತಂದ್ಕೊಳ್ಳೋಣ ಅಂದ್ರೆ ನನ್ನ ಹತ್ರ ದುಡ್ಡಿರ್ಲಿಲ್ವಲ್ಲ, ಅದಕ್ಕೆ ಅವ್ರ ಹತ್ರ ಹೇಳ್ದೆ. ಆದ್ರೆ ನಮ್ಮತ್ತೆ ಮಾರ್ಕೆಟಿಂದ ಬರ್ಬೇಕಿದ್ರೆ ಹಾಗೆ ಕೈ ಬೀಸ್ಕೊಂಡು ಬಂದ್ರು ಹೊರತು ನನಗೊಂದು 10 ರೂಪಾಯಿ ಸಮೋಸ ತಂದ್ಕೊಡ್ಲಿಲ್ಲ. ಇಂಥವ್ರನ್ನ ಕಂಜೂಸ್ ಅಂತ ಇನ್ನೇನ್ ಹೇಳ್ತಾರಮ್ಮ? ಮೇಘನಾ, ಇದ್ಯಾವ ದೊಡ್ಡ ವಿಷಯ ಹೇಳು? ನಾನು ಮಾರ್ಕೆಟಿಗೆ ಹೋಗ್ಬೇಕಿದ್ರೆ ಒಂದೊಂದ್ಸಲ ನಿಮ್ಮ ಅತ್ತಿಗೆ ಏನಾದ್ರೂ ತರಕ್ ಹೇಳಿರ್ತಾಳೆ, ಆದ್ರೆ ನಾನು ಬರ್ಬೇಕಿದ್ರೆ ಅದನ್ನ ಮರ್ತೇ ಬಂದ್ಬಿಟ್ಟಿರ್ತೀನಿ. ಅದೇ ತರ ನಿಮ್ಮತ್ತೆನೂ ಮರ್ತ್ ಹೋಗಿರ್ಬೋದು. ಅಮ್ಮ, ನೀನ್ ಎಂಥ ತಾಯಿ ಅಂತ, ನಿನಗೆ ನಿನ್ ಮಗಳ ಬಗ್ಗೆ ಸ್ವಲ್ಪನೂ ಕನ್ಸನ್ನೇ ಇಲ್ವಲ್ಲಮ್ಮ? ಅದೇ ಬೇರೆ ಅಮ್ಮಂದ್ರನ್ನ ನೋಡು, ಅವ್ರ ಹೆಣ್ಮಕ್ಳು ಅತ್ತೆನ ಹೊಗಳಿದ್ರು ಕೂಡ ಇವರೇ ಅವ್ರ ಅತ್ತೆ ಬಗ್ಗೆ ಇಲ್ಲಿಸಲ್ಲದನ್ನೆಲ್ಲ ಮಗಳು ತಲೆಯಲ್ಲಿ ತುಂಬ್ತಾ ಇರ್ತಾರೆ. ಆದ್ರೆ ನೀನು ನಾನೇ ನಮ್ಮತ್ತೆ ಕಂಜೂಸು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರೆ ನೀನು ನಮ್ಮತ್ತೆ ಪರವಾಗಿ ಮಾತಾಡ್ತಾ ಇದೀಯ. ಆಯ್ತಮ್ಮ, ಸರಿ, ನೀನ್ ಹೇಳೋದನ್ನ ನಾನು ಒಪ್ಕೋತೀನಿ. ನೀನ್ ಹೇಳೋ ಹಾಗೆ ನಿಮ್ಮತ್ತೆ ಕಂಜೂಸ್ ಅಂತಾನೆ ಇಟ್ಕೊಳ್ಳೋಣ. ಇದ್ರಲ್ಲಿ ನಾನು ಏನಮ್ಮ ಮಾಡ್ಲಿ? ನಾನು ಏನ್ ತಾನೇ ಮಾಡಕ್ಕಾಗುತ್ತೆ? ಇದನ್ನ ನೀನು ನನ್ನ ಹತ್ರ ಹೇಳೋದ್ರಿಗಿಂತ ನಿನ್ ಗಂಡನ ಹತ್ರ ಹೇಳು. ಇಲ್ಲಮ್ಮ ಇಲ್ಲ, ನಾನು ಇವ್ರ ಹತ್ರ ಹಾಗೆಲ್ಲ ಹೇಳಕ್ಕಾಗಲ್ಲ. ನನ್ ಗಂಡ ಅವ್ರ ಅಮ್ಮನ ವಿರುದ್ಧ ಒಂದೇ ಒಂದು ಮಾತನ್ನು ಕೇಳಕ್ ಇಷ್ಟಪಡಲ್ಲ. ಒಂದ್ ವೇಳೆ ನಾನು ಇವ್ರ ಹತ್ರ, ಅತ್ತೆ ನನ್ನ ಹತ್ರ ಒಂದೊಂದು ರೂಪಾಯಿದು ಲೆಕ್ಕ ಕೇಳ್ತಾರೆ, ನನಗೆ ತಿನ್ನಕ್ಕೂ ಸರಿಯಾಗಿ ಕೊಡಲ್ಲ ಅಂತ ಏನಾದ್ರೂ ಹೇಳ್ದೆ ಅಂತ ಇಟ್ಕೊ, ಇವರು ನನಗೇ ಬೈತಾರೆ ಹೊರತು ಅವ್ರ ಅಮ್ಮನ ಒಂದು ಪ್ರಶ್ನೆನೂ ಮಾಡಲ್ಲ. ಇವೆಲ್ಲ ರಗಳೇನೆ ಬೇಡ ಅಮ್ಮ, ನೀನೇ ನನ್ಗೊಂದ್ ಸ್ವಲ್ಪ ದುಡ್ಡು ಕೊಡ್ತೀಯಾ? ಹೀಗೆ ಮೇಘನಾ ಭಾರಿ ಬುದ್ಧಿವಂತಿಕೆಯಿಂದ ತನ್ನ ತಾಯಿ ಹತ್ರ ಅತ್ತೆ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ಹೇಳಿ ಅವಳ ಹತ್ರ ದುಡ್ಡು ಕೇಳ್ತಾಳೆ. ಹೀಗೆ ಸ್ವಲ್ಪ ಸಮಯ ಕಳೆಯತ್ತೆ. ಒಂದಿನ ಮೇಘನಾಳ ಅಣ್ಣ ಅವಳ ಮನೆಗೆ ಬರ್ತಾನೆ. ಬಂದವನು ಮೇಘನಾನ ಮೀಟ್ ಮಾಡದೆ ಅವಳ ಗಂಡನ್ನ ಮೀಟ್ ಆಗಿ ಅವನ ಜೊತೆ ಹೊರಗಡೆ ಹೋಗ್ತಾನೆ.
ಮೇಘನಾ, ಈಗ ಬರ್ತಾ ಇದ್ಯಾ? ಈಗ ಸ್ವಲ್ಪ ಹೊತ್ತು ಮೊದಲು ನಿಮ್ಮ ಅಣ್ಣ ಬಂದಿದ್ದ. ಬಂದು ಸ್ವಲ್ಪ ಹೊತ್ತು ನಿನ್ ಗಂಡನ ಜೊತೆ ಮಾತಾಡ್ದ, ಆಮೇಲೆ ಇಬ್ರು ಸೇರ್ಕೊಂಡು ಹೊರಗಡೆ ಹೋದ್ರಪ್ಪ. ಏನು, ಅಣ್ಣ ಬಂದಿದ್ನಾ? ಬಂದವನು ನನ್ನನ್ನ ಮಾತಾಡಿಸ್ದೆ ಹಾಗೆ ಹೋದ್ನಾ? ನಮ್ಮಣ್ಣ ನನ್ನ ವಿಷಯದಲ್ಲಿ ಹೀಗ್ ನಡ್ಕೊಳ್ಳೋಕ್ ಸಾಧ್ಯನಾ? ನನ್ನನ್ನ ಮನೆವರೆಗೂ ಬಂದು ಮಾತಾಡಿಸ್ದೆ ಹಾಗೆ ಹೋಗಿದ್ದಾನಲ್ಲ. ಮೇಘ್ನಾ, ಅವನಿಗೆ ನಿನ್ನನ್ನು ಮಾತಾಡಿಸ್ಬಾರ್ದು ಅಂತ ಇರುತ್ತೆ ನಮ್ಮ. ಅವ್ನು ಬಂದಿದ್ದೆ ಹರಿಬರಿಲ್ ಬಂದಿದ್ದ, ಏನೋ ಕೆಲ್ಸದ ಮೇಲೆ ಬಂದಿದ್ದ ಅವನು ನಿನ್ ಗಂಡನ ಹತ್ರ ಮಾತಾಡಕ್ಕೆ ಅಂತ. ಮಾತಾಡ್ಕೊಂಡು ಇಬ್ರು ಒಟ್ಟಿಗೆ ಅರ್ಜೆಂಟ್ ಅಲ್ಲೇ ಹೊರಗಡೆ ಹೋದ್ರು. ನಿಮಗ್ ಗೊತ್ತಿಲ್ಲ ಅತ್ತೆ, ನಮ್ಮ ಅಣ್ಣನಿಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ. ಯಾವಾಗ್ಲೂ ಹೀಗೆ ಮಾಡ್ತಾನೆ. ನಾನಂದ್ರೆ ಯಾವಾಗ್ಲೂ ನೆಗ್ಲೆಕ್ಟ್ ಅವನಿಗೆ. ಈಗಿಂದ ಅಲ್ಲ ಇದು, ಚಿಕ್ಕನಿಂದನೂ ಅವ್ನು ನನ್ನ ಜೊತೆ ನಡ್ಕೊಳ್ಳೋದೇ ಹೀಗೆ. ಈಗಂತೂ ಮದುವೆ ಆಗಿ ನಾನು ಬೇರೆ ಮನೆಗೆ ಬಂದಿದ್ದೀನಿ. ಈಗ್ಲಾದ್ರೂ ನಿಜವಾಗ್ಲೂ ತಂಗಿ ಮೇಲೆ ಪ್ರೀತಿ ಇಲ್ಲದೆ ಹೋದ್ರು ಮೇಲ್ನೋಟಕ್ಕಾದ್ರೂ ಒಂದ್ ಪ್ರೀತಿಯಿಂದ ಒಂದೆರಡು ಮಾತಾಡ್ ಹೋಗ್ಬೋದಾಗಿತ್ತಲ್ಲ. ಮನೆಯವರೆಗೂ ಬಂದು ನನ್ನನ್ನು ಮಾತಾಡಿಸ್ದೆ ಹಾಗೆ ಹೋಗಿದ್ದಾನೆ ಅಂದ್ರೆ ಅವನಿಗೆ ನನ್ ಮೇಲೆ ಎಷ್ಟು ದ್ವೇಷ ಇರುತ್ತೆ ಲೆಕ್ಕ ಹಾಕಿ. ಹೀಗೆ ಮೇಘನ ಅತ್ತೆ ಹತ್ರ ಅಣ್ಣನ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ಹೇಳಿ ಜೋರ್ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ಸೊಸೆ ಅಳೋದನ್ನ ನೋಡಿ ಅತ್ತೆಗೆ ತುಂಬಾ ಬೇಜಾರಾಗುತ್ತೆ. ಮೇಘನ, ನೀನ್ ಹೇಳೋ ಹಾಗೆಲ್ಲ ಏನೂ ಇರಲ್ಲಮ್ಮ, ಬೇಜಾರ್ ಮಾಡ್ಕೋಬೇಡ ಆಯ್ತಾ? ನಿಮ್ಮಣ್ಣ ಅದೇನ್ ಕೆಲ್ಸದ ಮೇಲೆ ಬಂದಿದ್ನೋ ಏನೋ, ಟೈಮ್ ಇತ್ತೋ ಇಲ್ವೋ, ಅದಕ್ಕೆ ಹಾಗೆ ಹೋಗಿದ್ದಾನೆ. ಅದು ಅಲ್ಲದೆ ಅವನಿಗೂ ಈಗ ಹೆಂಡತಿ ಮಕ್ಕಳು ಅಂತ ಒಂದೇ ಸಂಸಾರ ಅಂತ ಆಗಿರುತ್ತೆ. ಅವಾಗ ಆ ಕಡೆನೇ ಅವನು ಜಾಸ್ತಿ ಗಮನ ಕೊಡ್ಬೇಕಾಗುತ್ತಲ್ಲಮ್ಮ. ಹಾಗಾಗಿ ಬೇಜಾರ್ ಮಾಡ್ಕೋಬೇಡ ಆಯ್ತಾ? ನಾನ್ ಗಮನಿಸಿದ ಹಾಗೆ ನಿಮ್ಮ ಅಣ್ಣನಿಗೆ ನಿನ್ ಮೇಲೆ ಪ್ರೀತಿ ಇದೆ, ಅವನು ತೋರ್ಸ್ಕೊಳಲ್ಲ ಅಷ್ಟೇ. ಹಾಗಾಗಿ ಬೇಜಾರ್ ಮಾಡ್ಕೋಬೇಡ ಆಯ್ತಾ ಮೇಘ್ನಾ, ನೊಂದ್ಕೋಬೇಡ. ಇಲ್ಲ ಅತ್ತೆ, ನಿಮಗ್ ಗೊತ್ತಿಲ್ಲ, ನಮ್ಮ ಅಣ್ಣನಿಗೆ ನನ್ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ. ನಾನು ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಬಾರ್ದು ಅಂತ ಇದ್ದೆ, ಆದ್ರೆ ಇವತ್ತು ನಿಮ್ ಕಣ್ಣೆದ್ರಿಗೆನೆ ನಮ್ಮ ಅಣ್ಣ ನನ್ನನ್ನು ಮಾತಾಡಿಸ್ದೆ ಹಾಗೆ ಹೋಗಿದ್ದಾನೆ. ಹಾಗಾಗೆಲ್ಲ ಹೇಳ್ತಾ ಇದ್ದೀನಿ. ನೀವ್ ಹೇಳೋ ಹಾಗೆ ತಂಗಿ ಮೇಲೆ ಪ್ರೀತಿ ಇರೋ ಯಾರೇ ಅಣ್ಣ ಆದ್ರೂನು ತಂಗಿ ಮನೆಗ್ ಬರೋವಾಗ ಖಾಲಿ ಕೈಯಲ್ಲಿ ಬರ್ತಾನ? ಖಾಲಿ ಕೈಯಲ್ಲಿ ಬಂದ್ರೂನು ಆ ತಂಗಿನ ಒಂದೇ ಒಂದ್ ಮಾತು ಮಾತಾಡಿಸ್ದೆ ಅವಳ ಮುಖ ನೋಡ್ದೆ ಹಾಗೆ ವಾಪಸ್ ಹೋಗ್ತಾನ? ನೀವೇ ಹೇಳಿ. ಇದೆಲ್ಲ ಹೋಗ್ಲಿ ಅತ್ತೆ, ಇಲ್ಲಿವರೆಗೂ ನಮ್ಮಣ್ಣ ಒಂದೇ ಒಂದು ಸಲ ಫೋನ್ ಮಾಡಿ ಗಂಡನ್ ಮನೆ ನೀನ್ ಹೇಗಿದ್ಯಮ್ಮ ಅಂತ ಕೇಳಿಲ್ಲ. ಮೇಘನ ಮಾತೆಲ್ಲ ಕೇಳಿ ಅತ್ತೆಗೂ ಅವಳು ಹೇಳ್ತಾ ಇರೋದು ಸರಿ ಅಂತ ಅನ್ಸುತ್ತೆ. ಈಗ ಮೇಘನ ಅತ್ತೆ ದೃಷ್ಟಿಲಿ ಅವಳ ಅಣ್ಣ ಕೆಟ್ಟವನಾಗಿರ್ತಾನೆ. ಇದಾದ್ಮೇಲಿಂದ ಮೇಘನ ಅಣ್ಣ ಮೇಘನ ಮನೆಗೆ ಯಾವ್ದೋ ಕೆಲ್ಸದ ಮೇಲೋ ಅಥವಾ ಅವಳನ್ನ ಮಾತಾಡ್ಸ್ಕೊಂಡು ಹೋಗೋಕೋ ಬಂದ ಅಂದ್ರೆ ಮೇಘನ ಅತ್ತೆ ಅವಳ ಅಣ್ಣನ ಜೊತೆ ತಾನೂ ಸರಿಯಾಗಿ ಮಾತಾಡಿಸ್ತಾ ಇರಲ್ಲ, ಆಮೇಲೆ ಮೇಘನನ್ನು ಮೀಟ್ ಆಗಕ್ಕೆ ಅವಕಾಶ ಕೊಡ್ತಾ ಇರಲ್ಲ. ಇದನ್ನೆಲ್ಲ ಮೇಘನ ಗಂಡ ರಾಕೇಶ್ ಗಮನಿಸ್ತಾನೆ.
ಅಮ್ಮ, ಏನಿದೆಲ್ಲ? ನಾನು ಗಮನಿಸ್ತಾನೇ ಇದ್ದೀನಿ. ಇತ್ತೀಚೆಗೆ ರಘು ಜೊತೆ ಯಾಕೆ ಇಷ್ಟೊಂದು ನಿಷ್ಠುರವಾಗಿ ನಡ್ಕೋತೀಯ? ರಘು ಯಾವಾಗಲೇ ಮೇಘನನ್ ಮಾತಾಡ್ಸಕ್ಕೆ ಇಲ್ಲಿಗೆ ಬಂದ್ರೆ ನೀನು ಅವಳನ್ನ ಯಾವುದೋ ಕೆಲಸದಲ್ಲಿ ಬ್ಯುಸಿಯಾಗಿರೋ ಹಾಗೆ ಮಾಡ್ಬಿಡ್ತೀಯ. ಅವಳನ್ನ ಮೀಟ್ ಆಗೋಕ್ಕೆ ಅವಕಾಶನೇ ಕೊಡಲ್ಲ. ಅಷ್ಟೇ ಅಲ್ಲ, ನೀನು ಅವನನ್ನು ಚೆನ್ನಾಗಿ ಮಾತಾಡ್ಸಲ್ಲ.
ಅವನ ಸ್ವಭಾವಕ್ಕೆ ನಾನು ಅವನ ಜೊತೆ ನಡ್ಕೊಳ್ತಾ ಇರೋ ರೀತಿ ಸರಿಯಾಗೇ ಇದೆ. ಯಾವ ವ್ಯಕ್ತಿಗೆ ನನ್ನ ಸೊಸೆ ಮೇಲೆ ಪ್ರೀತಿ ವಿಶ್ವಾಸ ಇಲ್ವೋ ಅಂತವನ್ ಜೊತೆ ನಾನ್ ಹೇಗಪ್ಪ ಪ್ರೀತಿಯಿಂದ ಮಾತಾಡ್ಲಿ? ನೀನ್ ಸುಮ್ನಿರು, ನಾನು ಅವನ ಜೊತೆ ನಡ್ಕೊಳ್ತಾ ಇರೋದು ಸರಿಯಾಗೇ ಇದೆ. ಅವನ್ ಹೇಗೆ ಅಂತ ನಿನಗೆ ಸರಿಯಾಗಿ ಗೊತ್ತಿಲ್ಲ.
ಅಲ್ಲ, ಈ ಅಮ್ಮ ಏನ್ ಹೇಳ್ತಾ ಇದ್ದಾಳೆ ನನಗೊಂದು ಅರ್ಥ ಆಗ್ತಾ ಇಲ್ವಲ್ಲ.
ಹೀಗೆ ಸ್ವಲ್ಪ ದಿನ ಕಳೆಯತ್ತೆ. ರಘು ಕೂಡ ಪ್ರತಿಯೊಂದು ಗಮನಿಸ್ತಾ ಇರ್ತಾನೆ.
ಅಮ್ಮ, ನೀನು ಮೇಘನಾ ಜೊತೆ ಅವಾಗವಾಗ ಮಾತಾಡ್ತಾ ಇರ್ತೀಯ ತಾನೆ? ನೀನ್ ಗಮನಿಸಿದ ಹಾಗೆ ಅವಳು ಅವಳ ಗಂಡನ ಮನೇಲಿ ಖುಷಿಯಾಗಿದ್ದಾಳಲ್ವಾ?
ಇಲ್ಲ ಕಣೋ ರಘು, ನನಗನ್ಸೋ ಮಟ್ಟಿಗೆ ನಮ್ಮ ಮೇಘನ ಅವಳ ಗಂಡನ ಮನೇಲಿ ಖುಷಿಯಾಗಿಲ್ಲ. ಅವಳ ಗಂಡನ ಮನೆಯವರು ಅಷ್ಟೊಂದು ಒಳ್ಳೆಯವರಲ್ಲ ಕಣೋ. ಮೇಘನಾನೇ ನನ್ನ ಹತ್ರ ಹೇಳ್ತಾ ಇದ್ಲು, ಅವಳತ್ತೆ ಬಹಳ ಕಂಜೂಸಂತೆ, ಅವಳಿಗೊಂದು ತಿನ್ನಕ್ಕುಣ್ಣಕ್ಕೂ ಸರಿಯಾಗಿ ಕೊಡಲ್ವಂತೆ, ಒಂದೊಂದು ರೂಪಾಯಿದು ಲೆಕ್ಕ ಕೇಳ್ತಾಳಂತೆ ಅವಳ ಹತ್ರ, ಅವಳ ಹತ್ರ ಹಣ ಇರಕ್ಕೆ ಬಿಡಲ್ವಂತೆ.
ನನಗೂ ಯಾಕೋ ಹಾಗೆ ಅನ್ಸುತ್ತಮ್ಮ. ಅವಳಲ್ಲಿ ಖುಷಿಯಾಗಿಲ್ಲ, ಅವಳ ಗಂಡನ ಮನೆಯವರು ಒಳ್ಳೆ ಜನ ಅಲ್ಲ. ಅಲ್ಲಮ್ಮ, ನಾನು ಮತ್ತೆ ಮೇಘನಾ ಗಂಡ ರಾಕೇಶ್ ಇಬ್ರು ಒಂದೇ ಪ್ರಾಡಕ್ಟ್ ಮೇಲೆ ಕೆಲಸ ಮಾಡ್ತಾ ಇರೋದು. ಹಾಗಾಗಿ ಕೆಲಸದ ಸಂಬಂಧವಾಗಿ ನಾವು ಅವಾಗವಾಗ ಮೀಟ್ ಆಗ್ತಾ ಇರ್ಬೇಕಾಗುತ್ತೆ. ಹಾಗಾಗಿ ಕೆಲಸದ ಸಂಬಂಧ ರಾಕೇಶ್ನ ಮೀಟ್ ಆಗೋಕ್ಕೋಸ್ಕರ ಅವ್ರ ಮನೆಗೆ ಅವಾಗವಾಗ ಹೋಗ್ತಿರ್ತೀನಿ, ಹೋಗ್ಬೇಕಾಗಿ ಬರುತ್ತೆ. ನಾನಲ್ಲಿ ಹೋದಾಗೆಲ್ಲ ಮೇಘನಾ ಅತ್ತೆ ನನಗೆ ಸರಿಯಾಗಿ ಮುಖ ಕೊಟ್ಟು ಮಾತಾಡಲ್ಲ, ತುಂಬ ಒರಟಾಗಿ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಮೇಘನನ್ನ ಮೀಟ್ ಆಗೋಕ್ಕೂ ಬಿಡಲ್ಲ, ಅವಳು ನಾನು ಮಾತಾಡ್ಸೋಕ್ಕೂ ಬಿಡಲ್ಲ ಗೊತ್ತಾ?
ಹೌದಾ, ಈ ತರ ಎಲ್ಲ ನಡ್ಕೋತಾ ಇದ್ದಾರಾ? ಇದನ್ನೆಲ್ಲ ನೀನು ಮೊದಲೇ ಯಾಕಪ್ಪ ನನ್ನ ಹತ್ರ ಹೇಳಿಲ್ಲ? ಅವ್ರು ಬೇಕಾಗಿದ್ ಮಾಡ್ಲಿ, ನೀನ್ ಹೇಗಾದ್ರೂ ಮಾಡಿ ಮೇಘನನ್ನ ಮಾತಾಡ್ಸ್ಬೇಕಿತ್ತು. ಮಾತಾಡ್ಸಿ ಅಲ್ಲಿ ಅವಳಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಸರಿಯಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕಿತ್ತು.
ಅಮ್ಮ, ಅವ್ರ ಮನೆಗೆ ಹೋದಾಗ ಅವ್ರ ಅತ್ತೆಗೆ ಗೊತ್ತಾಗದೇ ಇರೋ ಹಾಗೆ ನಾನು ಒಂದೆರಡು ಸಲ ಮೇಘನನ್ನ ಮಾತಾಡ್ಸಿದ್ದೀನಿ. ಅವಳೇ ಹೇಳೋ ಹಾಗೆ ಅಲ್ಲ, ಅವಳು ಖುಷಿಯಾಗಿಲ್ಲಮ್ಮ, ತುಂಬ ಸಂಕಟ ಪಡ್ತಾ ಇದ್ದಾಳೆ. ಅವಳ ಅತ್ತೆ ವಿಷಯ ಬಿಡಮ್ಮ, ಇನ್ನೂ ಮೇಘನ ಏನು ಹೇಳ್ತಿದ್ಲಂದ್ರೆ ಅವಳ ಗಂಡ ರಾಕೇಶು ಹಾಗೆ ಅಂತೆ, ಇವಳು ಹೇಳೋ ಯಾವ ಮಾತು ಕೇಳಲ್ಲಂತೆ, ಇವಳ ಕಡೆ ಗಮನ ಕೊಡಲ್ವಂತೆ, ಬಾಯಿಗೆ ಬಂದಾಗೆಲ್ಲ ಬೈತಾನಂತೆ. ಅಮ್ಮ, ಇನ್ನೂ ಇನ್ನೂ ಇದನ್ನೆಲ್ಲ ಕೇಳಿ ನೋಡಿ ನಾವು ಹೇಗಮ್ಮ ಸುಮ್ಮನೆ ಇರೋದು? ಇದಕ್ಕೇನಾದರೂ ಮಾಡಲೇಬೇಕು.
ಈ ಕಡೆ ಮೇಘನ ತವ್ರ ಮನೆಯವರು ಅವಳ ಗಂಡನ ಮನೆಯವ್ರ ಬಗ್ಗೆ ಅವರು ಕೆಟ್ಟವರು ಅನ್ನೋ ರೀತಿ ಯೋಚನೆ ಮಾಡ್ತಾ ಇದ್ರೆ, ಈ ಕಡೆ ಮೇಘನ ಗಂಡನ ಮನೇಲಿ ಅವಳ ಗಂಡ ಮತ್ತೆ ಅತ್ತೆ ಇಬ್ರು ಮೇಘನ ತವ್ರ ಮನೆಯವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಮಗಳು ಗಂಡನ ಮನೇಲಿ ಸಂತೋಷವಾಗಿಲ್ಲ ಅಂತ ಹೇಳಿ ಅವಳನ್ನ ಮಾತಾಡ್ಸ್ಕೊಂಡು ಹೋಗೋಕ್ಕೋಸ್ಕರ ಮೇಘನ ತಾಯಿ ಮತ್ತೆ ಅವಳ ಅಣ್ಣ ಇಬ್ರು ಒಂದಿನ ಅವಳ ಗಂಡನ ಮನೆಗೆ ಬರ್ತಾರೆ. ಇದ್ದಕ್ಕಿದ್ದ ಹಾಗೆ ಈ ತರ ಬಂದಿದ್ದೀವಿ ಅಂತ ಬೀಗ್ರೆ ದಯವಿಟ್ಟು ಏನ್ ಅನ್ಕೋಬೇಡಿ. ನಾವು ಬಂದಿದ್ ಯಾಕೆ ಅಂದ್ರೆ ನನ್ನ ಮಗಳು ಮೇಘನನ ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ನಮ್ಮ ಮನೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ. ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗೋಣ ಅಂತಾನೆ ನಾವೀಗ ಬಂದಿರೋದು. ಕ್ಷಮಿಸಿ ಬೀಗ್ರೆ, ನಾನ್ ನನ್ನ ಸೊಸೆನ ನಿಮ್ ಜೊತೆ ಕಳ್ಸಕ್ಕಾಗಲ್ಲ. ಯಾವ ಜಾಗದಲ್ಲಿ ನನ್ನ ಸೊಸೆಗೆ ಪ್ರೀತಿ ಗೌರವ ಅನ್ನೋದಿಲ್ವೋ ಅಲ್ಲಿಗೆ ನಾನು ಯಾವ ಕಾರಣಕ್ಕೂ ಕಳ್ಸಲ್ಲ. ನಿಮ್ ಮಗಳೇ ಆದ್ರೂ ಯಾವತ್ತೂ ನೀವು ಅವಳನ್ನ ಪ್ರೀತಿಯಿಂದ ನೋಡಿಲ್ಲ. ಆದ್ರೆ ನಾನು ಅವಳನ್ನ ನನ್ನ ಸೊಸೆ ಅಲ್ಲ, ಮಗಳು ಅಂತ ಅನ್ಕೊಂಡು ಅವಳನ್ನ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಏನು, ನೀವು ನನ್ನ ಮಗಳನ್ನ ಪ್ರೀತಿಯಿಂದ ನೋಡ್ಕೊತಾ ಇದ್ದೀರಾ? ಯಾವ ಸೀಮೆ ಪ್ರೀತಿ ರೀ ನಿಮ್ದು? ನೀವೇನು ನನ್ನ ಮಗಳ ಜೊತೆ ನಡ್ಕೋತಾ ಇದ್ದೀರಲ್ಲ, ಅದನ್ನ ಯಾರು ಪ್ರೀತಿ ಅಂತ ಕರೆಯಲ್ಲ, ದಬ್ಬಾಳಿಕೆ ಅಂತ ಕರೀತಾರೆ. ನನ್ನ ಮಗಳು ಪಾಪ ನಿಮ್ ಕೈಲಿ ಸಿಕ್ಕೊಂಡು ನೀವು ಕೊಡೋ ಹಿಂಸೆಯಿಂದ ಒತ್ತಾಡ್ತಾ ಇದ್ದಾಳೆ. ಅವಳಿಗೆ ಒಂದು ಊಟ ತಿಂಡಿನೂ ನೆಟ್ಟಗೆ ಕೊಡಲ್ಲ, ಅವಳ ಹತ್ರ ಒಂದೊಂದು ರೂಪಾಯಿ ಖರ್ಚಿಂದು ಲೆಕ್ಕ ಕೇಳೋದು, ಅವಳ ಹತ್ರ ಒಂದು ರೂಪಾಯಿ ಹಣ ಇರೋಕ್ಕೂ ಬಿಡೋದಿಲ್ಲ. ಇದೇನಾ ನೀವು ತೋರ್ಸೋ ಪ್ರೀತಿ?
ಪಾಪ ನನ್ ಮಗಳು ತನಗ್ ಬೇಕಾಗಿರೋ ಸಣ್ಣ ಪುಟ್ಟ ಖರ್ಚಿಗೆ ಹಣನ ನನ್ನ ಹತ್ರ ಕೇಳಿಸ್ಕೋತಾಳೆ. ನೋಡಿ, ನೀವ್ ಇದು ಏನ್ ಹೇಳ್ತಾ ಇದ್ದೀರೋ ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಆದ್ರೆ ನಾನ್ ನನ್ನ ಸೊಸೆನ ಹೇಗ್ ನೋಡ್ಕೋತಾ ಇದ್ದೀನಿ ಅಂತ ನನಗ್ ಗೊತ್ತು. ಅದನ್ನ ನಿಮಗೆ ಅರ್ಥ ಮಾಡಿಸೋ ಅವಶ್ಯಕತೆ ನನಗಿಲ್ಲ. ಏನೋ ಬಾರಿ ಮಗಳ ಮೇಲೆ ಪ್ರೀತಿ ಇರೋ ತರ ಆಡ್ತಾರೆ. ನಿಮ್ ವಿಷಯ ಬಿಡಿ, ನಿಮ್ ಮಗ ಇನ್ನೇನು, ನಿಮ್ ಮಗ ಇಲ್ಲಿಗೆ ಅವಾಗವಾಗ ಬರ್ತಾನೆ ಇರ್ತಾನೆ. ಬಂದವನು ಆ ತಂಗಿಗೋಸ್ಕರ ಯಾವ ಅಣ್ಣನಾದ್ರೂ ಏನೂ ತಗೊಳ್ದೆ ಬರ್ತಾರ? ಆದ್ರೆ ನಿಮ್ ಮಗ ಖಾಲಿ ಕೈಯಲ್ಲಿ ಬರ್ತಾನೆ. ಹೋಗ್ಲಿ, ಅದನ್ನು ಬಿಡಿ. ಆ ಮನೆಗ್ ಬಂದವನಿಗೆ ತಂಗಿ ಇಲ್ಲಿದ್ದಾಳೆ, ಅವಳನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆನೇ ಇರೋದಿಲ್ಲ. ತನ್ ಪಾಡಿಗೆ ಬರ್ತಾನೆ, ಅವನ್ ಕೆಲಸ ಮುಗಿಸ್ಕೊಂತಾನೆ, ಸೀದಾ ಹೋಗ್ತಾ ಇರ್ತಾನೆ. ಅಯ್ಯೋ ದೇವ್ರೆ, ಇವತ್ ಸರಿಯಾಗಿ ತಗ್ಲಾಕೊಂಡೆ.
ಆಂಟಿ, ನಿಮ್ಮ ಮಾತನ್ನ ವಾಪಸ್ ತಗೊಳ್ಳಿ. ನನಗೆ ನನ್ನ ತಂಗಿ ಮೇಲೆ ಪ್ರೀತಿ ಇದೆ. ಇಲ್ಲಿ ಬಂದಾಗ ಅವಳನ್ನ ಮಾತಾಡಿಸ್ಬೇಕು ಅನ್ನೋ ಆಸೆಯಿಂದನೇ ನಾನು ಬರ್ತಿದ್ದೆ. ಆದರೆ ನೀವೇ ನನಗೆ ಅವಳನ್ನ ಮಾತಾಡ್ಸೋಕ್ಕೆ ಅವಕಾಶ ಕೊಡ್ತಾ ಇರಲಿಲ್ಲ. ನಾನು ಇಲ್ಲಿಗೆ ಬಂದಾಗಲೆಲ್ಲ ನನ್ನ ತಂಗಿ ಯಾವಾಗಲೂ ಅಷ್ಟೇ ಮನೆ ಕೆಲಸದೊಳ ಥರ ಕೆಲಸ ಮಾಡ್ತಾ ಇರ್ತಿದ್ಲು. ಅವಳು ಆರಾಮಾಗಿದ್ದದನ್ನು ನಾನು ಯಾವತ್ತೂ ನೋಡಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಪಾಪ ನನ್ನ ತಂಗಿ ಹೇಗೋ ಮಾಡಿ ನಿಮ್ಮ ಕಣ್ ತಪ್ಪಿಸಿ ನನ್ನ ಹತ್ರ ಬಂದು ಇಲ್ಲಿ ಅನುಭವಿಸ್ತಾ ಇರೋ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊಂಡ್ಲು.
ಸತ್ತೆ ನಾನಿವತ್ತು. ಹೀಗೆ ಪ್ರತಿಯೊಂದು ವಿಷಯನೂ ಮನೆಯವರೆಲ್ಲರ ಮುಂದೆ ಬಟಾ ಬಯಲಾಗಿರತ್ತೆ. ಇದನ್ನೆಲ್ಲ ನೋಡಿದ್ಮೇಲೆ ಮೇಘನಾ ಗಂಡ ರಾಕೇಶ್ಗೆ ಈ ಎಲ್ಲ ಭಿನ್ನಾಭಿಪ್ರಾಯಗಳಿಗೆ ಕಾರಣ ಮೇಘನಾ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ.
ನೀವೆಲ್ಲರೂ ಈಗ ವಾದ ಮಾಡೋದು, ಜಗಳ ಮಾಡೋದನ್ನ ಮೊದಲು ನಿಲ್ಲಿಸಿ. ನನಗಿಲ್ಲಿ ಏನಾಗ್ತಾ ಇದೆ, ನಿಮ್ಮೆಲ್ಲರ ಈ ತಪ್ಪು ಅಭಿಪ್ರಾಯಗಳಿಗೆ ಕಾರಣ ಏನು ಅನ್ನೋದು ಚೆನ್ನಾಗಿ ಅರ್ಥ ಆಗಿದೆ. ಮೇಘನಾ, ಇದಕ್ಕೆಲ್ಲ ಕಾರಣ ನೀನೇ ತಾನೇ? ನಿನ್ನ ತವ್ರ ಮನೆಗೆ ಹೋಗಿ ನಮ್ಮ ಬಗ್ಗೆ ಕೆಟ್ಟದಾಗ ಹೇಳಿ ಅವರಿಗೆ ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ಹಾಗೆ ಮಾಡಿದ್ದು. ನಮ್ಮ ಮನೇಲಿ ನಿನ್ನ ತವ್ರ ಮನೆಯವ್ರ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಿ ನಮಗೆ ನಿನ್ನ ತವ್ರ ಮನೆಯವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರೋ ಹಾಗೆ ಮಾಡಿದ್ದು ನೀನೇ ತಾನೇ? ನೀನೇ ತಾನೇ? ಒಪ್ಕೋ ಮೇಘನಾ.
ನನ್ನನ್ನು ಕ್ಷಮಿಸ್ಬಿಡಿ, ನಾನು ಇದನ್ನೆಲ್ಲ ಏನೋ ಸುಮ್ಮನೆ ಹಾಗೆ ಹೇಳಿದ್ದೆ. ಆದ್ರೆ ಈ ಚಿಕ್ಕ ವಿಷಯ ಎಷ್ಟು ದೊಡ್ಡದಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಮೇಘನಾ, ನೀನೇ ನೀನು ಚಿಕ್ಕ ಮಗುನ, ಏನು ಹೇಳಿದ್ರೆ ಅದರಿಂದ ಏನು ಪರಿಣಾಮ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ ನಿನಗೆ? ಅಲ್ಲಿಂದ ಇಲ್ಲಿ ಹೇಳೋದು, ಇಲ್ಲಿಂದ ಅಲ್ಲಿ ಹೇಳೋದು, ಬರೀ ಇದನ್ನೇ ಮಾಡಿದ್ಯಾ ನೀನು? ಹೋಗ್ಲಿ, ಹೇಳೋದು ಹೇಳಿದ್ಯಾ, ಇರೋದನ್ನ ಇದ್ದಂಗಾದ್ರೂ ಹೇಳಿದ್ಯಾ? ಇಲ್ಲ, ಇಲ್ಲದೆ ಇರೋದನ್ನೆಲ್ಲ ಸೇರ್ಸಿ ಹೇಳಿದ್ಯಾ?
ಮೇಘನಾ, ನೀನ್ ಈ ತರ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಮ್ಮನೆ ಜಗಳ ಮನಸ್ತಾಪ ಬರೋ ಹಾಗೆ ಮಾಡ್ಬಿಟ್ಟಿಯಲ್ಲೇ. ನಿನ್ಗೆ ಇಷ್ಟು ಒಳ್ಳೆ ಗಂಡನ ಮನೆಯವ್ರು ಸಿಕ್ಕಿದ್ದಾರೆ, ಅಂತವ್ರ ಬಗ್ಗೆ ನಮ್ಮ ಹತ್ರ ಎಷ್ಟೆಲ್ಲ ಕಂಪ್ಲೇಂಟ್ ಮಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಬೀಗ್ರೆ. ನಾನು ಈ ನನ್ನ ಮಗಳ ಮಾತನ್ನ ನಂಬಿ ನಿಮ್ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ನನ್ನನ್ನು ಕ್ಷಮಿಸ್ಬಿಡಿ ಬೀಗ್ರೆ. ಬರೀ ನೀವಷ್ಟೇ ಅಲ್ಲ, ನಾನು ನಿಮ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ. ಮೇಘನಾ, ಇನ್ಮೇಲಾದ್ರೂ ಈ ತರ ಕೆಟ್ಟ ಬುದ್ಧಿನೆಲ್ಲ ಬಿಟ್ಟು ನೆಟ್ಟಗಿರೋದನ್ನ ಕಲ್ತ್ಕೋ. ಅತ್ತೆ, ಅಮ್ಮ, ನನ್ನನ್ನು ನೀವೆಲ್ಲರೂ ಕ್ಷಮಿಸ್ಬಿಡಿ. ಇನ್ಮೇಲೆ ನಾನು ಹೀಗೆಲ್ಲ ಮಾಡಲ್ಲ. ನನ್ನ ಈ ಸುಳ್ಳು ಸುಳ್ಳು ಚಾಡಿ ಹೇಳಿ ಜಗಳ ಹಚ್ಚಿ ಮಜಾ ತಗೊಳ್ಳೋ ಬುದ್ಧಿನ ಇವತ್ತಿಗೆ ಬಿಟ್ಬಿಡ್ತೀನಿ.